ಅಫ್ಜಲ್ಪುರ್ ತಹಸೀಲ್ದಾರ್ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಜರುಗಿದ್ದು, ಅಫ್ಜಲ್ಪುರ್ ತಾಲೂಕಿನ ನೀರಿನ ಸಮಸ್ಯೆ, ರಾಸಾಯನಿಕ ನೀರು ಜಮೀನುಗಳಿಗೆ ಬರುತ್ತಿದೆ ಎಂದು ಸಾರ್ವಜನಿಕರು ತಮ್ಮ ಸಮಸ್ಯೆಯನ್ನ ಎಸ್ಪಿ ಅವರಿಗೆ ತಿಳಿಸಿದ್ದಾರೆ. ಅದೇ ರೀತಿ ಎಸ್ಪಿ ಜಾನ್ ಆಂಟೋನಿ ಅವರು ಕೂಡ ಜನರ ಸಮಸ್ಯೆ ಏನೇ ಇದ್ದರೂ ಸರಿಯಾಗಿ ಸ್ಪಂದನೆ ಮಾಡಬೇಕು ಎಂದು ಸ್ಥಳೀಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಪುರಸಭೆ ಅಧಿಕಾರಿಗಳಿಗೆ ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ ಬಸವರಾಜ್ಗೆ ಸರಿಯಾಗಿ ನೀರಿನ ಸಮಸ್ಯೆಗೆ ನೀವು ಸ್ಪಂದನೆ ಏಕೆ ಮಾಡ್ತಾ ಇಲ್ಲ ಎಂದು ಜಾನ್ ಆಂಟೋನಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅವರು ಗುಲ್ಬರ್ಗ ಒಂದು, ಇ ಒಂದು ಅಂತ ಹೇಳ್ತಾರೆ ಸರ್. ಎಂಟೆಂಟು ದಿವಸ ತನಕ ಬರಲ್ಲ.
ಆ ಸರ್ವೆ ಸರ್ವೆ ಇಲಾಖೆ ಯಾರು? ಯಾವ ಏನು ಅವ್ರು ಏನು ಹೇಳ್ತಾ ಇದ್ರು ನೋಡಿ ಸರ್.
ಸರ್, ಎಂಟು ದಿವಸ ತನಕ ಈಗ ಒಟ್ಟೊಟ್ಟಿಗೆ ರೈತರದು ಮನೆಗೆ ತೊಂದರೆ ಇರ್ತದೆ ಸರ್. ಅವ್ರು ಏನು ಹೇಳ್ತಾರೆ, ನಮ್ಮ ಬಿ ಎಲ್ ಸಾಹೇಬ್ರೆ ಬಂದಿಲ್ರಿ, ನಾವು ತಂದು ಕೊಟ್ಟರೆ ಕೆಲಸ ಆತವ ಅಂತ ಅವ್ರು ಹೇಳ್ತಾರೆ. ಇವ್ರು ಇದ್ರ ನಮ್ಮ ಗುಲ್ಬರ್ಗ ಒಂದು ಅದ ರೀ, ಉಡುಪಿ ಯಾದಗಿರಿ ಅದ, ಕೆಲಸ ಇಲ್ಲಿ ಅದ ಸರ್.
ಅಲ್ಲ ಅಲ್ಲ, ಒಂದು ನಿಮಿಷ ಪರ್ಟಿಕ್ಯುಲರ್ ಮಾತಾಡಿ. ಯಾವ ಕೇಸ್ ಅಂತ ಹೇಳಿದ್ರೆ ಸರ್ವೆ ಡಿಪಾರ್ಟ್ಮೆಂಟ್ ಯಾವ ಕೇಸ್ ಇದ್ರೆ ಪರ್ಟಿಕ್ಯುಲರ್ ಹೇಳಿದ್ರೆ ನಾನು ಹೇಳ್ತೇನೆ.
ಸರ್ವೆ ಡಿಪಾರ್ಟ್ಮೆಂಟ್.
ಯಾಕಂದ್ರೆ ನಾನು ನಾನು ಖುದ್ದಾಗಿ ಅವ್ರು ಮಾನಿಟರ್ ಮಾಡ್ತೀನಿ. ಯಾರೇ ಬಂದ್ರು ರೈತರು ನಾನು ಮೇಲ್ಗಡೆ ಕಳಿಸ್ತೀನಿ, ನಾನು ಸರ್ವಿಸ್ ಕೊಡಿಸ್ತೀನಿ. ನಂಗೆ ಯಾವ ಕೇಸನ್ನಾಗಿದ್ರೆ ಹೇಳಿ, ನಾನು ನಾನು ಅಟೆಂಡ್ ಮಾಡ್ತೀನಿ.
ಅಲ್ಲ ಸರ್, ನಿಮ್ಮ ಕಡೆ ಅದ ರೀ. ಈಗ ನಾ ನಾ ವಿಸಿಟ್ ಕೊಡಕತ್ತೀನಿ ಸರ್.
ನಮ್ಮ ಕಡೆ ಇಲ್ಲ, ನನ್ನ ನನ್ನ ಕ್ಯಾಂಪಸ್ ಅಲ್ಲಿ ಇದ್ದಾವ.
ನಾ
ನಾನು ಹೇಳೋದು ಅರ್ಥ ನಿಮಗೆ? ಇದು ಎಲ್ಲ ವ್ಯವಸ್ಥೆ ನಾ ಸರಿ ಮಾಡ್ಬೇಕಾದಂಥವ್ರು ಎಲ್ಲ ಎಲ್ಲ ತಮ್ಮ ತಮ್ಮ ಹಂತಗಳಲ್ಲಿ ಸರಿ ಮಾಡ್ತಾ ಹೋಗ್ಬೇಕಾಗತ್ತೆ. ಇದು it's your head. ನೀವು ಸರಿ ಮಾಡಿಲ್ಲ ಅಂದ್ರೆ it's your failure. ನೀವೇನು ಇಲ್ಲಿ ಇರ್ಲಿಕ್ಕೆ ಲಾಯ್ಕಿಲ್ಲ. ನಿಮ್ಗೆ ಆಗೋದಿಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡಿ. ಯಾಕೆ ಸುಮ್ಮನೆ ನೀವು ತೊಂದರೆ ಕೊಡ್ತೀರಿ ಪಬ್ಲಿಕ್ಕಿಗೆ? ನಿಮ್ಮ ಸಿಬ್ಬಂದಿ ಹಣೆ ಬರ ಹೇಳ್ತಾರೆ ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿ ಫೋಟೋ ತೆಗೆದಾಕಿದಾನ ಅವನು.
ಸರ್, ಫಸ್ಟ್ ಸುಮ್ಮನೆ ರೀ, ಎಲ್ಲ ಸುಮ್ಮನೆ.
ನೀವು ವಿಶ್ವಾಸ ಗಳಿಸ್ರಿ.
ಬಯೋಮೆಟ್ರಿಕ್ ಇದೆಯಾ? ತಮ್ಮ
ನೋಡಿ, ಸರ್ಕಾರದಿಂದ ಆದೇಶ ಇದೆ, ಪ್ರತಿಯೊಂದು ಕಚೇರಿಗಳಲ್ಲಿ ಬಯೋಮೆಟ್ರಿಕ್ ಮಾಡಬೇಕು ಅಂತ, ಅಲ್ವಾ? ಯಾವ್ಯಾವ ಕಚೇರಿಗಳಲ್ಲಿ ಇಲ್ಲ? ಸರ್ಕಾರಿ ಕಚೇರಿಗಳಲ್ಲಿ ಬಯೋಮೆಟ್ರಿಕ್ ಇಲ್ಲ ಹೇಳಿ. ಇಲ್ಲಿ ಇಲ್ಲಿ ಬಂದಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನಮ್ಮಲ್ಲಿ ಇದೆಯಾ? ಇಲ್ಲ. ಯಾವ್ಯಾವ ಎಲ್ಲಿ ಇದೆ ಅದರ ಹೇಳಿ. ಅಫಜಲ್ಪುರ ನನಗನ್ಸಿದ ಮಟ್ಟಿಗೆ ಕರ್ನಾಟಕ ಸರ್ಕಾರವನ್ನ ಹೊರತುಪಡಿಸಿದೆ ಕಾಣಿಸ್ತದೆ. ಆ ಆರೋಗ್ಯ ಇಲಾಖೆ ಇದೆ, ವೆರಿ ಗುಡ್. ಬೇರೆ ಬೇರೆ ಕಡೆ ಎಲ್ಲಿದೆ? ನೀವು ಯಾಕೆ ಹಾಕಿಲ್ಲ? ಹಾಕ್ಬೇಕಂತ ಆದೇಶ ಇದೆ ರೀ, ಸರ್ಕಾರದ ಆದೇಶ ಇದೆ. ಹಾ, ಬಯೋಮೆಟ್ರಿಕ್ ಹಾಕ್ಲೇಬೇಕು. ನೀವು ಮಾಡ್ಸಿಲ್ಲ ಅಂದ್ರೆ it is your failure. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ನೀವು ಹೆಂಗಿರ್ಬೇಕ್ರಿ ತಹಸೀಲ್ದಾರ್? You should ನಿಮ್ಮ ನೋಡುವಾಗಲೇ ಅನಿಸ್ಬೇಕು, yeah, that impression should come. ಮುಖ್ಯಾಧಿಕಾರಿ ತಾವು.
ಇನ್ಸೂರ್ ಹೆಲ್ತ್ ಇನ್ಸ್ಪೆಕ್ಟ್ರಾ? ಚೀಫ್ ಆಫೀಸರ್ ಎಲ್ಲಿದ್ದಾರೆ? ರಜೆ ಮೇಲಿದ್ದಾರೆ. ನಿಮ್ಗೆ I card ಈ ಕಾರ್ಡ್ ಏನು ಕೊಟ್ಟಿಲ್ವಾ? ಇಲ್ಲ, I card ಏನು ಮಾಡಿಲ್ವಾ ನೀವು? ಮಾಡ್ಬೇಕಲ್ರಿ ಒಂದು I card. ನೋಡಿ, ಆ ತಹಸೀಲ್ದಾರ್ ಮಾಡ್ಕೊಂಡಿದ್ದಾರೆ, ನಿಮ್ಗೆ ಮಾಡಕ್ಕಾಗಲ್ವಾ? ಹಾ, ಮತ್ತೆ ನೀವು ಇನ್ಫಾರ್ಮ್ ಇರ್ತದೆ, ನಿಮಗೆ ಹೆಂಗ್ ಗೊತ್ತಾಗುತ್ತೆ ನಾವು ನೀವು ಅದೇ ಇಲಾಖೆಯವರು ಅಂತ? ಎಲ್ಲಿ ಇರುವಂತ ಆ ಅದನ್ನೇ ಪ್ರಪೋಸಲ್ ಮಾಡಿದ್ವಿ, ಎಲ್ಲರಿಗೂ ಒಂದೊಂದು ಇನ್ಫಾರ್ಮ್ ಕೊಡಿ ಅಂತ, ಎಲ್ಲ ಇಲಾಖೆಗೆ ಒಂದೊಂದು ಇನ್ಫಾರ್ಮ್ ಅಂತ. ಒಂದೊಂದು ಬಟ್ಟೆ ಒಂದೊಂದು ಕಲರ್ ನೋಡಿದ್ರೆ ಗೊತ್ತಾಗಬೇಕು. ಅವ ಎಲ್ಲ ಮಾರ್ಕೆಟಲ್ಲಿ ಓಡ್ತಾ ಇರ್ತಾರೆ. ಅದರಿಂದ ಪಬ್ಲಿಕ್ ಆರೋಗ್ಯ ಹಾಳಾಗ್ತಾ ಇರ್ತದೆ, ವಾಸನೆ ಕೆಟ್ಟ ವಾಸನೆ ಬರ್ತದೆ. ಅದನ್ನ ನೀವ್ ಏನ್ ಮಾಡ್ಬೇಕಾಗತ್ತೆ? You have to rectify also things, you have to visit that. ಹಾ, ಆ ರೀತಿ ಯಾವ್ದಿಲ್ಲ. ಹಾ, ಹೌದಾ?
ಕಲುಷಿತ ನೀರು
ಹಾ, ಮತ್ತೆ ಅದೇ ಅದನ್ನ ಏನಾದ್ರು ನೋಡ್ಬೇಕಲ್ಲ ಅವರು ಫಿಲ್ಟ್ರೇಷನ್ ಅವರು ಸರಿಯಾಗಿ ಮಾಡಿದಾರಾ?
ಇಲ್ಲ ಸರ, ಆ ನೀರು ಭೀಮಾ ನದಿ ಬಿಡೋ ಅವಶ್ಯಕತೆ ಇಲ್ಲ ಸರ್.
ಹಾ, ಹಾಗೆ ಅಲ್ಲಲ್ಲ, ಅದನ್ನೇ ಅದನ್ನೇ ಅದಕ್ಕೆ ಅದು ನೀರು ನದಿ ಬಂದು ಸೇರಲ್ವಾ? ಅದು ಇದಕ್ಕೆ ಬರೋದಿಲ್ಲ, ಟೌನಿಗೆ ಬರೋದಿಲ್ಲ. ಅಂದ್ರೆ ನೀವು ನೀವು ಮುಂಚೆನೆ ತಗೋತೀರಿ ನೀರು, ಹೌದಾ?
ಅಲ್ಲಿ ಈ ಹಳ್ಳಿ ಜನರಿಗೆ.
ಆ ಮತ್ತೆ ಮುಂದೆ ಹಳ್ಳಿ ಹಳ್ಳಿ ಜನರಿಗೆ ನೀವು ಹೋದ್ರೆ ನೀವು ನೋಡ್ಬೋದು.
ಎರಡು ಸಮಸ್ಯೆ ಇದೆ ಸರ್.
ಯಾರಿದಾರಾ? ಹೌದಾ? ಅಲ್ಲಲ್ಲ, ಪೊಲ್ಯೂಷನ್ ಆದ್ರೆ ಆ ನೀರು ಬರೋದನ್ನ ಸ್ಟಾಪ್ ಮಾಡಿಸ್ಬಿಡಿ. ಯಾಕಂದ್ರೆ ನದಿಗೆ ಸೇರಿದ್ರಂದ್ರೂ ಸಹಿತ ಮುಂದೆ ನೋಡಿ, ಇವರು ನಿಮ್ಮ ನಗರ ಪ್ರದೇಶಕ್ಕೆ ಆಯ್ತು, ಮುಂದೆ ಹಳ್ಳಿಗಳಿದಾವಲ್ಲ, ಆ ಹಳ್ಳಿಗಳವರು ಆ ನೀರನ್ನು ಯೂಸ್ ಮಾಡ್ತಾರೆ. ಅವಾಗ ಒಂದ್ ಸೆಕೆಂಡ್ ನಿಮ್ಗೆ ಸಂಬಂಧ
ಕುಡಿಯೋಕೆ ಯೋಗ್ಯ ಇಲ್ಲ ಸರ್. ನೀರು ಅದು ಕಾರ್ಖಾನೆ ನೀರು ಕಲುಷಿತ ನೀರು ಆ ನದಿ ಸೇರೋದ್ರಿಂದ ಇಡೀ ಜಮೀನಿಗೆ ನೀರು ಬೀಳುತ್ತೆ ಸರ್. ಅದು ಡಸ್ಟ್ ಇರೋದ್ರಿಂದ ಆಮೇಲೆ ಬೆಳೆಗಳು ಕೂಡ ಹಾನಿ ಆಗತ್ತೆ ಸರ್.
ಹಾ, ಅಲ್ಲ, ಆಟೋಮೆಟಿಕಲಿ
ಅದ್ರ ಜೊತೆಗೆ ಕಾರ್ಖಾನೆ ಸುತ್ತಮುತ್ತ ಇರ್ತಕ್ಕಂಥ ರೈತರ ಬೆಳೆಗೆ ಅದರ ಡಸ್ಟ್ ಬೀಳುತ್ತೆ ಸರ್, ಧೂಳು ಧೂಳು ಬೀಳಿದ್ರೆ ಬೆಳೆಗಳು ಕೂಡ ಸರಿಯಾಗಿ ಆರೋಗ್ಯವಾಗಿಲ್ಲ ಸರ್.
ನಿಜ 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 ನೀವು ಹೇಳೋದು. ಅದನ್ನ ಒಟ್ಟಿನ ಮೇಲೆ ನೀವೇನು ಅಂದ್ರೆ ಆ ನದಿಗೆ ಬಿಡೋದನ್ನ ಸ್ಟಾಪ್ ಮಾಡಿಸ್ಬೇಕು.
ಅದನ್ನು ಸ್ಟಾಪ್ ಮಾಡಿಸ್ಬೇಕು ಸರ್.
ತಹಸೀಲ್ದಾರ್ ಸಾಹೇಬ್ರು ಅದನ್ನ ನೋಡಿ.
ಆಮೇಲೆ ಆ ನದಿ ಕಾರ್ಖಾನೆ ಸುತ್ತಮುತ್ತ ಹೊರಗೆ ಸ್ಮೆಲ್ ಭಾಳ ಬರ್ತದೆ ಸರ್, ವಾಸನೆ.
ಹೌದಾ?
ಅದು ಕೂಡ ಕಂಟ್ರೋಲ್ ಕಂಟ್ರೋಲ್ ನಿಯಂತ್ರಣಕ್ಕೆ ತಂದಿಲ್ಲ ಸರ್.
ಅಲ್ಲ, ಅದನ್ನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾಡೋದು ಅಂತಂದ್ರೆ ಹಾಸ್ಟೆಲ್ ನಲ್ಲಿ ಏನ್ ಊಟ ಮಾಡ್ತಾರೆ, ಸಫಾಯಿ ಕಾರ್ಮಿಕರು ಅಲ್ಲಿ ಏನ್ ಊಟ ಮಾಡ್ತಾರೆ ಅದನ್ನೇ ನಾನು ತಿನ್ಬೇಕು.
ಅದು ಕೂಡ ನಾವು ವರದಿಗಳು ಕೂಡ ಮಾಡಿದ್ದೀವಿ.
ಹಾಗೆ ನೀವು ನೀರು ಸಪ್ಲೈ ಕೊಡ್ತಾ ಇದೀರಿ ಅಂತಂದ್ರೆ ಆ ನೀರನ್ನ ನೀವು ಕುಡಿಬೇಕು. ನೀವು ಕುಡಿತೀರಾ? ನಾನು ಕರ್ಕೊಂಡು ಹೋಗ್ತೀನಿ ನಾನು ನಿಮ್ಗೀಗ. I take you. ಸರಿ ಇದೆಯಾ ನಿಮಗೆ? ತೃಪ್ತಿ ಇದೆಯಾ ಅದು? ಅಥವಾ ಮತ್ತೆ ಏನಾದ್ರು ಅವ್ರಿಗೆ ಹೇಳಿಕೆ, ಸಾರ್ವಜನಿಕರಿಗೆ ಹೇಳಿಕೆ ಬಯಸ್ತೀರಾ? ಯಾಕಂದ್ರೆ ಮಾಧ್ಯಮದವರು ಇದ್ದಾರೆ, ನೀವೇನಾದ್ರು ಉತ್ತರ ಕೊಟ್ರೆ ಅವ್ರು ಅದನ್ನ ಇದು ಮಾಡ್ತಾರೆ, ಪಬ್ಲಿಕ್ಕಿಗೆ ತಲುಪಿಸುವಂತ ಕೆಲಸನೂ ಮಾಡ್ತಾರೆ ಅವರು. ಈಗ ನಾವೇನ್ ಮಾತಾಡ್ತಾ ಇರ್ತೇವೆ ಅವರು ತಲುಪಿಸ್ತಾರೆ. ಅವ್ರು ಮಾಧ್ಯಮ ಅಂತಂದ್ರೆ ನಮ್ಮ ಮತ್ತು ಸಾರ್ವಜನಿಕರ ಮಧ್ಯದಲ್ಲಿ ಒಂದು ಕೊಂಡಿ ಅದು. ಹೇಳೋದರ್ಥದ ನಿಮ್ಗೆ? ನಾವು ಹೇಳುವಂತ ಪ್ರತಿಯೊಂದು ವಿಚಾರಗಳನ್ನ ಅವರು ಅದನ್ನ ಕಲ್ಪಿಸ್ತಾರೆ. ನಿಮ್ಗೇನಾದ್ರೂ ಕಷ್ಟಗಳಿದ್ರು ನೀವು ಹೇಳ್ಬೋದು, ಸರ್ ಇಲ್ಲ ಸರ್ ಈ ರೀತಿ ಆಗ್ತಾ ಇದೆ, ನಾವು ಅದನ್ನ ಈ ಎಂ ಎಲ್ ಎಗಳಿಗೆ ಅಥವಾ ಮಿನಿಸ್ಟರ್ಗಳಿಗೆ ನಾವು ತಿಳಿಸಿದ್ವಿ, ಜನಪ್ರತಿನಿಧಿಗಳಿಗೆ ತಿಳಿಸಿದ್ವಿ, ಈ ಕಾರಣದಿಂದ ನಮಗೆ ನೀರಿನ ಸಮಸ್ಯೆ.
ನೂರ ನಲವತ್ಮೂರು ನಲವತ್ತು ಪ್ರೊವೈಡ್ ಮಾಡ್ತಾ ಇದ್ದೀವಿ ಸರ್. ಡೈಲಿ ಹೆಚ್ಚು ಕಮ್ಮಿ ನಾವು ಮಿನಿಮಮ್ ವಾಟರ್ನ ಕೊಡ್ತಾ ಇದ್ದೀವಿ ಸರ್. ನಾವು ಹೊಸ ಒಂದು ಟ್ಯಾಂಕ್ ತರಿಸ್ಬೇಕು ಅಂತ ಲ್ಯಾಬ್ ನಡೀತಾ ಇದೆ. ಆಮೇಲೆ ಸರ್, ಲಾಸ್ಟ್ ನಾವು ಒನ್ನಾರಿಂದ ಬಿಡ್ತೀವಿ ಸರ್ ನೀರು. ಅವಾಗ ಲಾಸ್ಟ್ ಮೂಮೆಂಟಲ್ಲಿ ನೀರು ಸ್ವಲ್ಪ ಮಲ್ತು ಸ್ಮೆಲ್ ಆಮೇಲೆ ಆಗ್ತಾ ಇದೆ.